ಸ್ನೇಹಿತರೆ ನಮಸ್ಕಾರ. ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಮತ್ತು like, comment, share, bell icon ಮಾಡೋದು ಮಾತ್ರ ಮರಿಬೇಡಿ. ಜೈ ಆಂಜನೇಯ.
ಇಲ್ಲ ಇಲ್ಲ, ನಾನು ಅಲ್ಲಿಂದ ಬಂದೆ.
ಇಲ್ಲ ಅಂದ್ರೆ ಇಲ್ಲಿ ಗ್ಯಾರಂಟಿ.
ಡ್ರಮ್ ಎಳಿಬೇಕು, ಡ್ರಮ್ ತುಂಬಿಟ್ಟವ್ರಲ್ಲ.
ಅದು ಅಲ್ಲಿವರೆಗೆ ಬರ್ಲಿಲ್ಲ, ಅದು ಹೋಗಿ ಸೌಂಡೇ ಗೊತ್ತಾಗಲಿಲ್ಲ.
ಇಷ್ಟೊತ್ತು ಅಲ್ಲಿ ಸೌಂಡ್
ನಿಮಗೆ ಹತ್ರ ಇತ್ತದು.
ನೀವು ಸೌದೆ ಜೋಡಿಸಿದ್ರಲ್ಲ ನೋಡ್ರಿ, ಅಲ್ಲೇ ಹೊಂಟದ.
ಅದು ಡಸ್ಟ್ಬಿನ್.
ನೋಡಿದಾರು.
ಅವರೇ ಅವರೇ ಕಾಂಪೌಂಡ್ ಮೇಲೆ ನಿಂತಿರೋರು.
ಏಯ್, ಕಾಂಪೌಂಡ್ ಅಂದ್ರೆ
ಕಾಂಪೌಂಡ್ ಮೇಲೆ ನಿಂತಿರೋರು ಒಂದೇ.
ಇಲ್ಲಿವರೆಗೆ ಇಲ್ಲೇ ಇತ್ತು ಬಿಂದಿಗೆ ಹತ್ರ, ಬಿಂದಿಗೆ ಮುಂದಕ್ಕೆ ಬರ್ಲಿಲ್ಲ ಅದು. ನಾನು ನೋಡಿದ್ರೆ ಇಲ್ಲಿ ಒಳಗಡೆ ಹೋಗಿರ್ಬೇಕು.
ಏ,
ಕಲ್ಲು ಕಲ್ಲು ತಳಿ ನೋಡೋಣ. ಇಲ್ಲಿ ಗ್ಯಾಪ್ ಇಲ್ಲ, ಇಲ್ಲಿ ಇಲ್ಲಿ ನಾಗರಾವ್ ಅನ್ನೋದು ಇಲ್ಲಿ ಪೈಪ್ ಈಚೆಗೆ ಹೋಯ್ತಿದೆ, ತಿರ್ಗಾ ಅಲ್ಲಿವರೆಗೆ ಬರ್ತದೆ, ನಮ್ಮ ಮನೆ ಒಳಗಡೆ ಬರ್ತದೆ ಅಲ್ವಾ?
ಒಂದೇ ಮನೆ ಒಳಗೆ.
ಇಲ್ಲ, ಕಾಣ್ತಾ ಇಲ್ಲ.
ಅಲ್ಲಿಲ್ಲ, ಕಾಣಿಸ್ತಲ್ಲ ಅಲ್ಲಿ.
ಹಾ, ಇಲ್ಲೇ ಇತ್ತು ಅದು. ನಾವು
ಇಲ್ಲ, ಈ ದಪ್ಪ ಆಯ್ತು ಕಣಪ್ಪ, ದಪ್ಪ ಆಯ್ತು.
ಆ ಪೈಪಲ್ಲಿ ಹೋಗುತ್ತೆ ಅದು.
ಅಲ್ಲಿ ನೋಡ್ಕೋಬೇಕು, ಸೈಡ್ ಬಂದ್ಬಿಡಿ.
ಅಲ್ಲಿ ಹಿಂಗ್ ಬರ್ಬೇಕು, ಅಲ್ಲಿ ಹಂಗ್ ಹೋಗ್ಬೇಕು.
ಹ್ಮ್.
ಒಂದು ವರ್ಷ ಫ್ಯಾನ್ ಮನೆ ಐತೆ, ಒಂದು ಯಾವ್ದೋ ಹಾ.
ಚೇತನ್ ಫ್ಯಾನ್.
ಅಲ್ಲೇನೋ ಕೂಗ್ತಾಳೆ, ಕಿರ್ಚ್ಕೊಂಡು ಬಾಬಾ.
ಎಲ್ಲ ಬರ್ತೇನಾ?
ಹಾ, ಇಲ್ಲ, ಐತೆ ಐತೆ.
ಆಚೆ ಗೊತ್ತಾಯ್ತು.
ಬರ್ತದೆ ಸುಮ್ಮನೆ. ನೀರು ಹಾಕಿ ನಿಮ್ಮ ಮನೆಯಿಂದ ಹಾಕಿ.
ಆ ಕಡೆಯಿಂದ ಹಾಕ್ಲಾ?
ನಾಗರಾವ್ ಕಣ, ಹಿಂದಕ್ಕೆ ಹೋಗಿ ಮಚ್ಚ, ಹಿಂದಕ್ಕೆ ಹೋಗ, ಹಿಂದಕ್ಕೆ ಹೋಗಿ ಸ್ವಲ್ಪ. ನೀನು ಇಲ್ಲಿ ಬಾ.
ಸ್ನೇಹಿತರು ನೋಡೋರಲ್ವಾ ಯಾವ ಜಾಗದಲ್ಲಿ ಇತ್ತು ಅಂತ. ಮನೆಯ ಕಿಚನ್ ಪೈಪ್ ನಾನು ಹೇಳ್ತಾ ಇರ್ತೀನಲ್ವಾ, ಚಿಕ್ಕ ಚೇಂಬರ್ಗಳು ಆಚೆ ಏನಾದರೂ ಓಪನ್ಗಳಿದ್ರೆ ಫಸ್ಟು ಅದನ್ನು ನೀವು ಕ್ಲೀನ್ ಚೆನ್ನಾಗಿರೋ ಒಂದು ಪ್ಯಾಕ್ ಮಾಡ್ಕೊಳ್ಳಿ, ಕ್ಯಾಪ್ ಹಾಕೊಳ್ಳಿ. ಯಾಕೆ ಬಿಲ್ಲ ಇದ್ರೇ ಇವೆಲ್ಲ ಬರೋದು. ದೂರ ಇರಿ ಸರ್. ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ cobra ಅಂದರೆ ನಾಗರಾವು, ತುಂಬ ವಿಷಕಾರಿ ಕೂಡ ಇದು. ಇದೊಂದು ಪಾಯ್ಸನಸ್ ಸ್ನೇಕ್ ಕೂಡ ಇದು. ಈಗ ಅವ್ರಿಗೆ ತುಂಬ ಡೌಟ್ ಇತ್ತು, ಒಳಗೆ ಹೋಯ್ತು ಇಲ್ಲ ಆಚೆ ಹೋಯ್ತು ಇಲ್ಲ ನಾನು ಇನ್ನೊಂದು ಕಡೆ ಹೋಯ್ತು ಅನ್ನೋ ಡೌಟ್ ಇರ್ತದೆ. ನೀವು ಆದಷ್ಟು ಮನೆಗಳ ಹತ್ತಿರ ಚೇಂಬರ್ಗಳು ಕ್ಯಾಪ್ ಹೊಡೆದೋಗಿದ್ರೆ, ಏನೋ ಒಂದು ತೊಂದರೆ ಇದ್ದರೆ ನೀವು ಅದನ್ನು ಕ್ಯಾಪ್ ಕ್ಲೀನಾಗಿ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಬಿಲ್ಲ ಇಲ್ದಿರಂಗೆ ನೀಟಾಗಿ ಇಟ್ಕೊಂಡ್ರೆ ಒಳ್ಳೇದು ನಿಮಗೆ. ಸರ್ ನೀರು ಎತ್ಕೊಂಡು ಸ್ವಲ್ಪ. ಏ ಏಟಲ್ಲ ಇರಪ್ಪ, ಏಟಲ್ಲ. ಇವನೇ ಮಾಸ್ಟರ್ ಆಗ್ಬಿಟ್ಟು ತಲೆ ಸುತ್ತ.
ಅಲ್ಲ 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 ಅಲ್ಲಿ ಬಿಡ, ಅಲ್ಲಿ.
ಲೈಟ್ ಕೆತ್ಕೊ ಬಂದ್ಬಿಡು ಮಾಮ, ಲೈಟ್ ಕೆತ್ಕೊ ಬಂದ್ಬಿಡು.
ಯಾರು ಫೋಟೋಗ್ರಾಫರು ಭಯಂಕರವಾಗಿ ತೆಗಿತಾ ಇದ್ದೀರಾ?
ಅಲ್ಲೇರಣ.
ನಮ್ಮ ಅಕ್ಕನೇ ನೋಡಿ.
ಅವ್ರ ಮನೆಗೆಲ್ಲ ಹೋಗಿತ್ತು ಅದಕ್ಕೆ.
<laughs>
ಏ ಇಲ್ಲಣ್ಣ, ನೀರಿನ ಪೈಪು. HARISHA, ಇದೇ ಒಂಥರ ಬೇರೆ ಯಾವಲ್ವಾ?
ಇದಾ?
ಹಾ.
ಹಾಂ, ಇದು ಬ್ರೌನ್ ಐತೆ ಜಾಸ್ತಿ, ಕಪ್ಪು ಬಣ್ಣ ತಿರ್ಕೊಂಡೈತೆ, ಬ್ಲ್ಯಾಕ್ ಐತೆ.
ಇದೇ ಥರನೇ ನಮ್ಮನೆ ವಟಾರದಲ್ಲಿ, ಇಲ್ಲಿ ವಟಾರದಲ್ಲಿ ಮರಿಯಾವು ಹೆಂಗ್ ಸೊಡೆ ಗೊತ್ತು ನನಗೆ.
ಸಡೆಯಲ್ಲ ಕಣೆ, ಎಡೆ ಅದು.
ನಿಮ್ಮ ಮನೆ ವಟಾರಕ್ಕೆ welcome ಮಾಡಕ್ ಬಂದಿರೋ.
ಯಾರು ಹುಡುಗ?
ಇಲ್ಲ, ನಾನು ಅದು ಗ್ಯಾಪ್ ಇತ್ತಲ್ಲ.
ಇನ್ಮೇಲೆ ನಾಲ್ಕು ಲೇಟ್ ಆಗ್ತಾರೆ.
ಹೋಯ್ತಾ ಬಲ? ಬಲ ಹೋಯ್ತಾ ಒಳಗೆ?
ನೀನೇ ಓಡೋಗಿಲ್ಲ.
ಸರಿ,
ಕೈ ತೊಳಿ ಬಾಬಾ.
ಕೈ ತೊಳಿತೀನಿ, ಎತ್ಕೊಳ್ಳ ಮನೆ. ಇವಾಗ 500,000 ಖರ್ಚಾಯ್ತದೆ. ಫಸ್ಟು ಕ್ಯಾಪು ಪೈಪು ರೆಡಿ ಮಾಡಿಸ್ಕೊಟ್ರೆ ತುಂಬ ಒಳ್ಳೆಯದು. ಹಿಂಗೆ ಸರ್.
ಅಲ್ಲ, ಮೊನ್ನೆ ರೀಸೆಂಟ್ ಆಗಿ ನೋಡಿ, ಅಲ್ಲಿ ರಾಗಿ ಮಿಷಿನ್ ಅವರು ಮನೇಲಿ 3 ದಿವಸದಿಂದ ಹಾವಿತ್ತಂತೆ. ಅದನ್ನ ನೆಗ್ಲೆಕ್ಟ್ ಮಾಡಿ ಒಂದ್ ಜೀವನ ನೋಡ್ತಾ ಇದ್ದಾರೆ.
ಮಂಜುನಾಥ್.
ಪೈಪ್ ನಾವು ಓನರ್ ಮಾಡಿಸ್ತಾರೆ, ನಾವು ಮಾಡ್ತೀವಿ, ಅವ್ರು ಮಾಡ್ತಾರೆ.
ಚಾಮುಂಡೇಶ್ವರಿ ಸ್ಟೇಷನ್. 4ನೇ ಕ್ರಾಸು. ನಿಮ್ಮ ಹೆಸರು ಚಿನ್ನೆ?
ಜೀವ ಹೋಗೋದು ಯಾರದು?
ಹಂಸವಿ. ನಿಮ್ಮ ಹೆಸರು ಹೇಳಿ ಸರ್. ನಿಮ್ಗೆ ಡೌಟ್ ಇತ್ತಾ? ಅದು ಇತ್ತ ಇದೆಯಂತ ಇತ್ತ ನಿಮಗೆ?
ನಾನು ಹೊರಟಾಗದೆ ಅನ್ಕೊಂಡಿದ್ದೆ.
ನಾನೇ ನೋಡಿರೋದು.
ಇವ್ರು ನೋಡಿದ್ ಫಸ್ಟ್.
ನಾನೇ ನೋಡಿದ್ದು.
ನೋಡಿ ಡೋರ್ ಹೊರಟಾಗಿರ್ಬೋದು ಅನ್ಕೊಂಡಿದ್ದೆ.
ಎಲ್ಲ ಹೊಂಟೋಗೋದು ಅನ್ಕೊಂಡ್ರಿ ಅಲ್ವಾ?
ನಾನು ಹೇಳಿದೆ ಅಲ್ಲಿ ಹೋಗಿರೋದು.
ನಂಬರು ಅದೇ.
ಸರಿ ಸರ್, ಪ್ಯಾಕ್ ಆಯಿತು. ಇದಕ್ಕೆ ಅದು ಫಾರಿಶರ್ ನೇಚರ್ ಇದನ್ನ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಇದು ನಾಗರಾವು.
ನಾಗರಾಜನ್ ತಮ್ಮ.
ಬತ್ತೈತೆ. ಸ್ನೇಹಿತರೆ, ಇದು ನಮ್ಮ ಚಾಮುಂಡೇಶ್ವರಿ ಎಕ್ಸ್ಟೆನ್ಷನ್ ಹತ್ರ ಸಂರಕ್ಷಣೆ ಮಾಡಿದ್ದು. ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಮಾಡಿದ್ದಾಯಿತು. ನೀವು ಹೆದ್ರಿಗೆ ಕೂತಿದ್ರೆ ಅದು ಯಾವುದೇ ಕಾರಣಕ್ಕೆ ಮೂವ್ಮೆಂಟ್ ಮಾಡಲ್ಲ. ಇದನ್ನು ಬಿಟ್ಬಿಟ್ಟು ನಾವು ಹೊರಡೋಣ, ಅದ್ರ ಪಾಡ್ಗದು ಮೂವ್ಮೆಂಟ್ ಮಾಡುತ್ತೆ. ಮತ್ತು ನಾನು ಯಾವ ಹೇಳ್ತಾ ಇರ್ತೀನಿ ಸ್ನೇಹಿತರೆ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತೆ ಎಲ್ಲರಿಗೂ ಜಯ ಆಂಜನೇಯ.